ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 5. ಮೈಸೂರಿನ ವಿಜಯನಗರದ 2ನೇ ಹಂತದಲ್ಲಿರುವ ಸಂಭ್ರಮ ಕನ್ವೆನ್ಷನ್ ಹಾಲ್ನಲ್ಲಿ ಕಳೆದ ಸೆಪ್ಟೆಂಬರ್ 1ರಿಂದ ಸೆಪ್ಟೆಂಬರ್ 5ರವರೆಗೆ ಎಂಎಂ chess development trust, Mysuru chess centre, Tumakuru chess academy, Mandya chess academy, Mysuru ಜಿಲ್ಲಾ ಚೆಸ್ ಅಸೋಸಿಯೇಷನ್, ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಹಾಗೂ ಅಖಿಲ ಭಾರತ ಚೆಸ್ ಸಂಸ್ಥೆ ಹಾಗೂ ಲಯನ್ಸ್ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಪ್ರಾರಂಭಗೊಂಡ 37ನೇ ರಾಷ್ಟ್ರೀಯ 7 ವರ್ಷದ ಒಳಗಿನ ಬಾಲಕ ಮತ್ತು ಬಾಲಕಿಯರ ಚೆಸ್ ಪಂದ್ಯಾವಳಿಯ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿನಯ್ ಕುಮಾರ್, ಲಯನ್ ಮೂರ್ತಿ, ಡಿಪಿ ಅನಂತ, ಭಾವೇಶ್ ಪಟೇಲ್, ಮಧುಕರ್ ಟಿಎನ್, ಎಂಎನ್ ನಟರಾಜ್, ಸುರೇಶ್, ಲಯನ್ ಜಯಕುಮಾರ್, ಬಾಲಸುಬ್ರಹ್ಮಣ್ಯಂ ವಿ, ಶ್ರೀನಿವಾಸ್ ಜೆ, ಶ್ರೀಮತಿ ಮಮತಾ ರಮೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಡೀ ವಿಶ್ವ ಸಂಕುಲಕ್ಕೆ ಭಾರತ ದೇಶದ ಕೊಡುಗೆ ಅಂತ ಹೇಳಿದ್ರೆ ಅದು ಚೆಸ್. ಆ ಚೆಸ್ ಒಲಿಂಪಿಯಾಡ್ ಸಹ ಕಳೆದ 2 ವರ್ಷದ ಹಿಂದೆ ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಆಯಿತು. ಅದು ಚೆಸ್ನಲ್ಲಿ ಮೊದಲನೇ ಒಲಿಂಪಿಯಾಡ್ ಆಗಿತ್ತು. ಸೊ ಚೆಸ್ ಹುಟ್ಟಿದ್ದೇ ಭಾರತ ದೇಶದಲ್ಲಿ. ಇದು ಮಾನಸಿಕ ಸ್ಥೈರ್ಯಕ್ಕೆ, ಬುದ್ಧಿವಂತಿಕೆಯನ್ನು ಚುರುಕುಗೊಳಿಸಲಿಕ್ಕೆ ಇರ್ತಕ್ಕಂಥ ಒಂದು ಒಳ್ಳೆಯ ಆಟ ಅಂತ ಹೇಳಿ, ಚದುರಂಗದ ಆಟ ಅಂತ ಹೇಳಿ ನಾವು ಹೇಳ್ತೇವೆ. ಇದು ಈಗ ವಿಶ್ವ ಪ್ರಸಿದ್ಧಿಯನ್ನು ಪಡ್ಕೊಳ್ತಾ ಇದೆ. ಇಂದು ಇಲ್ಲಿ 7 ವರ್ಷಕ್ಕೆ ಕೆಳಪಟ್ಟಂಥ ಮಕ್ಕಳುಗಳಿಗೆ, ಅಂದರೆ ಸಬ್ ಜೂನಿಯರ್ಸ್ಗೆ ರಾಷ್ಟ್ರ ಮಟ್ಟದ ಈ ಒಂದು ಚೆಸ್ ಕಾಂಪಿಟೇಷನ್ನ ಲಯನ್ಸ್ ಅವರು ಮತ್ತು ಕರ್ನಾಟಕ ರಾಜ್ಯ ಚೆಸ್ ಫೆಡರೇಷನ್ ಮತ್ತು ರಾಷ್ಟ್ರ ಮಟ್ಟದ ಚೆಸ್ ಫೆಡರೇಷನ್ಗಳ ಜೊತೆಯಲ್ಲಿ ಲಯನ್ಸ್ ಅವರ ಸಹಯೋಗದಲ್ಲಿ, ಲಯನ್ಸ್ ಅವರ ಸಹಯೋಗದಲ್ಲಿ ತುಂಬ ವಿಜೃಂಭಣೆಯಿಂದ ಆರ್ಗನೈಸ್ ಮಾಡಿದ್ದಾರೆ. ಅದರ ಮುಕ್ತಾಯ ಸಮಾರಂಭ ಇದೀಗ ನಡೀತು. ಅನೇಕ ಸಣ್ಣ ಮಕ್ಕಳುಗಳಿಗೂ ಆ ಟ್ರೋಫಿಯೂ ಸಹ ಅವ್ರಿಗಿನ ಎತ್ತರ ಆಗಿತ್ತು. ಸೊ ತುಂಬ ಒಳ್ಳೆಯ ಸಂಘಟನೆ ಆಗಿದೆ. ಇಂಥ ಕಾರ್ಯಕ್ರಮಗಳು ಹೆಚ್ಚಬೇಕು. ಬಹಳ ಮುಖ್ಯವಾಗಿ ಮಕ್ಕಳು, child is a father of man ಅಂತ ಹೇಳ್ತಾರೆ, ಮಗು ಮನುಷ್ಯನ ತಂದೆ ಅಂತೇಳಿ. ಹಾಗಾಗಿ ಮಕ್ಕಳಲ್ಲಿರ್ತಕ್ಕಂಥ ಒಂದು ಸುಪ್ತ ಪ್ರತಿಭೆಗೆ ಅದು ವಿಕಾಸವಾಗಲಿಕ್ಕೆ ಇಂಥ ಚೆಸ್ ಟೂರ್ನಮೆಂಟ್ಗಳು ಸಹಾಯಕವಾಗುತ್ತೆ ಅಂತ ಹೇಳಿ ನಾನು ಹಾರೈಸ್ತೇನೆ.
ತನಕ ಫೈನಲ್ ರೌಂಡ್ ಆಗಿ ನಂತರ 4 ಅಂದರೆ 3 ಗಂಟೆಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ಸೊ ಈ ವಿಷಯದಲ್ಲಿ ಸಂಬಂಧಪಟ್ಟ ಹಾಗೆ ಪ್ರಪ್ರಥಮ ಬಾರಿಗೆ ತಮಿಳುನಾಡಿನ 6 ವರ್ಷದ ಹುಡುಗ ಪ್ರಥಮ ಬಹುಮಾನವನ್ನು ಪಡೆದಿರೋದು ವಿಶೇಷತೆ ಕಾಣ್ತಾ ಇದೆ. ಅವರಿಗೆ ನಾನು ನಮ್ಮ ಲಯನ್ಸ್ ಕ್ಲಬ್ ನಿಸರ್ಗದ ಪರವಾಗಿ ಹಾಗೂ ಜಿಲ್ಲೆಯ ಪರವಾಗಿ, ಮೈಸೂರಿನ ಜನತೆಯ ಪರವಾಗಿ ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.